Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಅಂತ ನಾವೇನು ಕರಿತೀವಿ ಅದಾಗಿರ್ಬೋದು, ಅಥವಾ ರಾಷ್ಟ್ರೀಯ ನ್ಯಾಷನಲ್ ಕ್ರಿಟಿಕಲ್ ಮಿನರಲ್ ಮಿಷನ್ ಅನ್ನುವಂತಹ ಒಂದು ಸ್ಕೀಮ್ ಬಗ್ಗೆ ಕೂಡ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಏನಕ್ಕೆ ಕಾಂಟೆಕ್ಸ್ಟ್ ಅಲ್ಲಿ ಇತ್ತು, ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಕೇಂದ್ರ ಸಚಿವಾಲಯ ಮುಂದಿನ ಒಂದು 7 ವರ್ಷಗಳ ಅವಧಿಗೆ 34,300 ಕೋಟಿಗಳ ಒಂದು ವೆಚ್ಚದೊಂದಿಗೆ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಅನ್ನ ಅನುಮೋದಿಸಿದೆ. ಸೊ ಆ ದೃಷ್ಟಿಯಿಂದಾಗಿ ಇತ್ತೀಚೆಗೆ ಸುದ್ದಿನಲ್ಲಿತ್ತು. ಹಾಗಿದ್ರೆ ಏನಿದು ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಮತ್ತೆ ಏನಕ್ಕೆ ಇಷ್ಟು ಪ್ರಮಾಣದ ಅಂದ್ರೆ 34,300 ಕೋಟಿಗಳಷ್ಟು ಒಂದು ಬೃಹತ್ ಪ್ರಮಾಣದ ಒಂದು ಬಜೆಟ್ ಅನ್ನು ಏನಕ್ಕೆ ಇದು ಅಲೋಕೇಟ್ ಮಾಡಲಾಗಿದೆ ಎಂಬಂತಹ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ. ಮೊದಲಿಗೆ ಯೋಜನೆ ಬಗ್ಗೆಯನ್ನು ನೋಡೋದಾದ್ರೆ, ಈ ಯೋಜನೆಯನ್ನ ಗಣಿ ಸಚಿವಾಲಯ ಅಥವಾ ಮಿನಿಸ್ಟರ್ ಆಫ್ ಮೈನ್ಸ್ ಅಂತ ನಾವೇನ್ ಕರಿತೀವಿ, ಗಣಿ ಸಚಿವಾಲಯ ಈ ಒಂದು ಮಿಷನ್ ಅನ್ನ ಲೈಕ್ ತಂದಿರುವಂತದ್ದು ಅಥವಾ ಆ ಒಂದು ಸಚಿವಾಲಯದ ಅಂಡರ್ ಅಲ್ಲಿ ಈ ಒಂದು ಯೋಜನೆಯನ್ನು ಹೊರತರಲಾಗಿದೆ. ಅಂಡ್ ಪ್ರಕಟಣೆಯನ್ನು ನೋಡಿದ್ರೆ 2024-25ರ ಒಂದು ಸೆಂಟ್ರಲ್ ಬಜೆಟ್ ಅಥವಾ ಕೇಂದ್ರ ಆಯವ್ಯಯ ಬಜೆಟ್ ಅಂತ ನಾವೇನ್ ಕರಿತೀವಿ, ಆ ಬಜೆಟ್ ನಲ್ಲಿ ಇದನ್ನು ಘೋಷಣೆ ಮಾಡಲಾಯಿತು. ಸೊ ಇದು ಬಜೆಟ್ ಪ್ರಮಾಣ ಬಂದು 34,300 ಕೋಟಿಗಳಾಗಿರುತ್ತೆ. ಸರ್ಕಾರದಿಂದ 16,300 ಕೋಟಿಗಳನ್ನ ಸರ್ಕಾರ ಪೇ ಮಾಡುತ್ತೆ. ಮಿಕ್ಕಿದ್ದನ್ನ ಯೂಶಲಿ PSUಗಳಾಗಿರ್ಬೋದು ಅಥವಾ ಅದರ್ ಏನು ನಾವು ಖಾಸಗಿ ವಲಯದಿಂದ 18,000ಗಳನ್ನ ನಾವು ಲೈಕ್ ಪ್ರೈವೇಟ್ ಸೆಕ್ಟರ್ ಇಂದ ತೆಗೆದುಕೊಳ್ತಾ ಇದ್ದೀವಿ. ಒಟ್ಟಾರೆಯಾಗಿ 34,300 ಕೋಟಿಗಳಷ್ಟಾಗತ್ತೆ. ಅಂಡ್ ಇದ್ರ ಉದ್ದೇಶ ಏನು, ಈ ಸ್ಕೀಮ್ನ ಒಂದು ಉದ್ದೇಶ ಏನಂತ ಅಂದ್ರೆ Critical Minerals ಅಂತ ನಾವೇನ್ ಕರಿತೀವಿ ಅಥವಾ ನಿರ್ಣಾಯಕವಾದಂತಹ ಖನಿಜಗಳು ಅಂತ ನಾವೇನ್ ಕರಿತೀವಿ, ಈ ಖನಿಜಗಳ ಒಂದು ದೇಶೀಯ ಪರಿಶೋಧನೆ ಆಗಿರ್ಬೋದು, ಸಾಗರೋತ್ತರ ಆಸ್ತಿ ಸ್ವಾಧೀನ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ತಾಂತ್ರಿಕವಾದಂತಹ ಒಂದು ನಾವೀನ್ಯತೆಯ ಮೂಲಕ ನಿರ್ಣಾಯಕ ಖನಿಜಗಳಿಗೆ ಭಾರತದ ಒಂದು ಪೂರೈಕೆ ಸರಪಳಿಯನ್ನ ಅಥವಾ ಸಪ್ಲೈ ಚೈನ್ ಇರುತ್ತೆ ಅದೇನನ್ನ ಅಂತಹ ಕೆಲಸವನ್ನ ಮಾಡುವಂಥದ್ದು. ಅಂಡ್ ಈ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ನ ಗುರಿಗಳು ಏನೇನು ಅಂತ ನೋಡೋದಾದ್ರೆ, ದೇಶೀಯದೊಳಗಡೆ ಅಂದ್ರೆ ದೇಶದ ಒಳಗಡೆ ಎಲ್ಲೆಲ್ಲಿ ಈ ಒಂದು ಕ್ರಿಟಿಕಲ್ ಮಿನರಲ್ಗಳು ಸಿಗ್ತಾ ಇದಾವೆ ಅಂದ್ರೆ ಕ್ರಿಟಿಕಲ್ ಅಂತ ಹೆಸರು ಹೇಳುವಾಗೆ ಇದೊಂದು ತುಂಬಾ ಲೈಕ್ ಇಂಪಾರ್ಟೆನ್ಸ್ ಇರುವಂತಹ ನಿರ್ಣಾಯಕವಾಗಿರುವಂತಹ ಖನಿಜಗಳಾಗಿರುತ್ತವೆ. ಈ ಖನಿಜಗಳು ನಮ್ಮ ದೇಶದ ಒಳಗಡೆ ಎಲ್ಲೆಲ್ಲಿ ಸಿಗತ್ತೆ ಅಥವಾ ಸಾಗರದ ಆಳದಲ್ಲಿ ಅಂದ್ರೆ ಭಾರತಕ್ಕೆ ಸಂಬಂಧಪಟ್ಟಿರುವಂತಹ ಕಡಲಾಳದಲ್ಲಿ ಅಥವಾ ಸಾಗರದ ಆಳದಲ್ಲಿ ಎಲ್ಲೆಲ್ಲಿ ಸಿಗ್ತವೆ ಅನ್ನುವಂತಹ ಒಂದು ಪರಿಶೋಧನೆಯನ್ನು ಮಾಡೋದಾಗಿರ್ಬೋದು, ಅಥವಾ ಗಣಿಗಾರಿಕೆಯನ್ನ ಸಿಕ್ಕಂತಹ ಪ್ರದೇಶಗಳಲ್ಲಿ ಗಣಿಗಾರಿಕೆಯನ್ನ ಒಂದು ವೇಗಗೊಳಿಸುವಂತದ್ದಾಗಿರ್ಬೋದು. ಅಂಡ್ ನಿಯಂತ್ರಕ ಏನಿರುತ್ತೆ ಸುಧಾರಣೆಗಳನ್ನು ತೆಗೆಯುವಂಥದ್ದು ಅಂದ್ರೆ ಲೈಕ್ ತಡೆರಹಿತ ಹೊರತೆಗೆಯುವಿಕೆ ಅಂದ್ರೆ ಹೆಚ್ಚು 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 ಪ್ರಮಾಣದಲ್ಲಿ ಅದನ್ನ ಮೈನ್ ಮಾಡುವಂಥದ್ದಾಗಿರ್ಬೋದು, ಸಂಸ್ಕರಣೆ ಮಾಡುವಂಥದ್ದಾಗಿರ್ಬೋದು, ಅಂಡ್ ಜಾಗತಿಕ ಪಾಲುದಾರಿಕೆಗಳನ್ನ ವಹಿಸುವಂಥದ್ದಾಗಿರ್ಬೋದು. ಅಂದ್ರೆ ಯೂಶಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೈಜೀರಿಯಾ ಆಗಿರ್ಬೋದು ಅಂಡ್ ಅರ್ಜೆಂಟೈನಾ, ಚಿಲಿ ಈ ರೀತಿಯಾದಂತಹ Critical Minerals ಹೆಚ್ಚು ಹೆಚ್ಚು ಇರುವಂತಹ ದೇಶಗಳ ಜೊತೆಗೆ ಒಂದಷ್ಟು ಒಪ್ಪಂದಗಳನ್ನ ಮಾಡಿಕೊಂಡು ಆ ನಂತರದಲ್ಲಿ ಯೂಶಲಿ ಖನಿಜವನ್ನ ಸ್ವಾಧೀನಪಡಿಸ್ಕೊಳ್ಳುವಂಥದ್ದಾಗಿರ್ಬೋದು. ಅಂಡ್ ಮೂಲ ಸೌಕರ್ಯಗಳ ಒಂದು ಅಭಿವೃದ್ಧಿಯನ್ನ ಮಾಡುವಂಥದ್ದು ಅಂದ್ರೆ ಈ ಸಂಸ್ಕಾರಗಳನ್ನ ಏನು ಲೈಕ್ ಖನಿಜಗಳಿದಾವೆ, ಕ್ರಿಟಿಕಲ್ ಮಿನರಲ್ಸ್ಗಳಿದಾವೆ, ಇದನ್ನ ನಾವು ಹೆಚ್ಚು ಹೆಚ್ಚು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋ ರೀತಿನಲ್ಲಿ ಅಥವಾ ಅದನ್ನ ಸಂಸ್ಕರಣೆ ಮಾಡೋದಿಕ್ಕೆ ಅಥವಾ ಅದನ್ನ ಯೂಶಲಿ ಒಂದು ರೆಡಿ ಫಾರ್ಮೆಟ್ಗೆ ಬಳಸೋದಿಕ್ಕೆ ಒಂದಷ್ಟು ತಂತ್ರಜ್ಞಾನಗಳನ್ನ ಅಭಿವೃದ್ಧಿಪಡಿಸುವಂಥದ್ದು.
R&D ಅನ್ನ ಮುಖ್ಯವಾಗಿ ಬೇಕಾಗಿರೋದಂಥದ್ದು ಈ ನಾವೀನ್ಯತೆಯಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ನಾವೇನ್ ಕರಿತೀವಿ, ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಹೆಚ್ಚು ಹೆಚ್ಚು ಕಾಣುವಂಥದ್ದು ಈ ಒಂದು ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ನ ಒಂದು ಉದ್ದೇಶಗಳಾಗಿರುತ್ತೆ. And top industry that rely on critical minerals ಯಾವುದಾದ್ರ ಮೇಲೆ, ಯಾವ ಒಂದು ಇಂಡಸ್ಟ್ರಿಗಳಂದ್ರೆ ಈ ಒಂದು ನಿರ್ಣಾಯಕ ಖನಿಜಗಳ ಮೇಲೆ ಲೈಕ್ ಅವಲಂಬಿಸಿರುವಂತಹ ಪ್ರಮುಖ ಲೈಕ್ ಏನು ಉದ್ಯಮಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಮೊದಲಿಗೆ ಟೆಲಿಕಮ್ಯುನಿಕೇಶನ್ ಅಂಡ್ ಎಲೆಕ್ಟ್ರಾನಿಕ್ ವಲಯ ಆಗಿರ್ಬೋದು, ಅಥವಾ ಎನರ್ಜಿ ಅಥವಾ ಪವರ್ ಅಂತ ನಾವೇನ್ ಕರಿತೀವಿ, ಇಂಧನ ಅಂತ ನಾವೇನ್ ಕರಿತೀವಿ ಅದಾಗಿರ್ಬೋದು, ಡಿಫೆನ್ಸ್ ರಕ್ಷಣಾ ಸಚಿವಾಲಯಗಳಾಗಿರ್ಬೋದು, ಏರೋಸ್ಪೇಸ್ ಅಂದ್ರೆ ವೈಮಾನಿಕ ರಂಗಗಳಾಗಿರ್ಬೋದು, ಅಂಡ್ ಟ್ರಾನ್ಸ್ಪೋರ್ಟೇಷನ್ ಸಾಗಾಣಿಕಾ ಕೇಂದ್ರಗಳಾಗಿರ್ಬೋದು. ಈ ಒಂದು ಉದ್ಯಮ ವಲಯಗಳು ಹೆಚ್ಚು ನಿರ್ಣಾಯಕ ಖನಿಜಗಳ ಮೇಲೆ ಒಂದು ಅವಲಂಬನೆಯನ್ನ ಹೊಂದಿದಾವೆ. ಅಂಡ್ ಈ ಒಂದು NCMM ನ ಲೈಕ್ ಉದ್ದೇಶ ಏನು, ಲಕ್ಷಣಗಳೇನು ಅಂತ ನೋಡೋದಾದ್ರೆ, ಮೊದಲಿಗೆ ಉದ್ದೇಶ ನಿಮ್ಗೆ ಹೇಳಿದ ಹಾಗೆ ಒಂದಷ್ಟು ಲೈಕ್ ಈ ಖನಿಜಗಳನ್ನು ಹೆಚ್ಚು ಹೆಚ್ಚು ಮೈನ್ ಮಾಡುವಂಥದ್ದು, ಅದನ್ನ ನಾವು ರೆಡಿ ಫಾರ್ಮ್ಯಾಟ್ಗೆ ಮಾಡುವಂಥದ್ದು. ಅಂಡ್ ವೆಚ್ಚ ನಿಮಗೆಲ್ಲ ಗೊತ್ತಿರೋ ಹಾಗೆ 34,300 ಕೋಟಿಗಳಾಗಿರ್ಬೋದು. ಅಂಡ್ ಪರಿಶೋಧನೆ ಅಂತ ಬಂದಾಗ ದೇಶದ ಒಳಗೆ ಮತ್ತು ಕಡಲಾಚೆಯಲ್ಲಿ ನಿರ್ಣಾಯಕ ಖನಿಜಗಳ ಒಂದು ಸಂಶೋಧನೆಯನ್ನ ಪರಿಶೋಧನೆಯನ್ನ ಮಾಡುವಂಥದ್ದು. ಅಂಡ್ ಈ ಸ್ಕೀಮ್ ಒಳಗೆ ಯಾವುದೆಲ್ಲ ನಾವು ಒಳಗೊಂಡಿದೆ ಅನ್ನೋ ನೋಡೋದಾದ್ರೆ, ಯೂಶಲಿ ಖನಿಜಗಳ ಪರಿಶೋಧನೆ ಆಗಿರ್ಬೋದು, ಗಣಿಗಾರಿಕೆ ಆಗಿರ್ಬೋದು, ಪ್ರಯೋಜನಕಾರಿತ್ವವಾದಂಥ ಒಂದು ಸಂಸ್ಕರಣೆ ಆಗಿರ್ಬೋದು, ಅಂಡ್ ಜೀವಿತಾವಧಿಯ ಉತ್ಪನ್ನಗಳಿಂದ ಒಂದು ಚೇತರಿಕೆ ಒಂದು ಸೇರಿದಂತೆ ಲೈಕ್ ವ್ಯಾಲ್ಯೂ ಆಡೆಡ್ ಚೈನ್ ಅಂತ ನಾವೇನ್ ಕರಿತೀವಿ ಅದನ್ನ ಮಾಡುವಂಥದ್ದು. ಅಂಡ್ ಪ್ರೋತ್ಸಾಹಕ ಹಣಕಾಸುಗಳು ಅಂತ ಕರಿತೀವಿ. ಅಂದ್ರೆ ಯೂಶಲಿ ನಿರ್ಣಾಯಕ ಖನಿಜಗಳನ್ನ ಪರಿಶೋಧನೆ ಮಾಡೋದಕ್ಕೆ ಸಬ್ಸಿಡಿಗಳನ್ನ ಕೊಡುವಂಥದ್ದಾಗಿರ್ಬೋದು. ಅಂಡ್ ಈ ತರ ಲೈಕ್ ಅದರ್ ಅಂಶಗಳನ್ನ ನಾವು ಈ ಒಂದು ಇದರಲ್ಲಿ ನೋಡ್ತಾ ಬರೋದು. ನಮಗೆ ಈಗ ಮುಖ್ಯವಾಗಿ ಪ್ರಶ್ನೆ ಇರುವಂತದ್ದು ಏನಿದು Critical Minerals ಅಂದ್ರೆ, ಏನಿದು ನಿರ್ಣಾಯಕ ಲೈಕ್ ನಿರ್ಣಾಯಕ ಖನಿಜಗಳು ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಆರ್ಥಿಕ ಅಭಿವೃದ್ಧಿ ಮತ್ತು ರಾಷ್ಟ್ರೀಯ ಭದ್ರತೆಗೆ ಅಗತ್ಯವಾದಂತಹ ಏನ್ ಖನಿಜಗಳಿರ್ತವೆ ಅವು ನಮಗೆ ನಿರ್ಣಾಯಕ ಖನಿಜಗಳು ಅಂತ ನಾವು ಕರಿತಾ ಬರ್ತೀವಿ. ಅಂದ್ರೆ ಈ ಖನಿಜಗಳ ಒಂದು ಲಭ್ಯದ ಕೊರತೆಯನ್ನ ಹೊಂದಿರ್ತವೆ. ಅಂದ್ರೆ ಏನು ಲಭ್ಯತೆ ಇರುತ್ತೆ ಅಂದ್ರೆ ಅದು ಸಿಗುವಂಥದ್ದು ತುಂಬಾ ಕಡಿಮೆ ಪ್ರಮಾಣದಲ್ಲಿರ್ತವೆ. ಅಂಡ್ ಭೌಗೋಳಿಕ ಪ್ರದೇಶಗಳಲ್ಲಿ, ಅದು ಭೌಗೋಳಿಕ ಒಂದು ಸ್ಥಳಗಳಲ್ಲಿ ಹೊರತೆಗೆಯುವಿಕೆ ಆಗಿರ್ಬೋದು ಅಥವಾ ಸಂಸ್ಕರಣೆಯ ಒಂದು ಸಾಂದ್ರತೆಯಿಂದಾಗಿ ಯಾವ ಒಂದು ಖನಿಜಗಳು ಸರಬರಾಜು ಸರಪಳಿಯಲ್ಲಿ ದುರ್ಬಲತೆಯನ್ನು ಹೊಂದಿರ್ತವೆ, ಅಂತಹ ಖನಿಜಗಳನ್ನು ನಾವು ನಿರ್ಣಾಯಕ ಅಥವಾ Critical Minerals ಅಂತ ಕರೀತಾ ಬರ್ತೀವಿ. ಅಂಡ್ ದೇಶಕ್ಕೆ ನಿರ್ಣಾಯಕವಾಗಿರುವಂತಹ ಖನಿಜಗಳಿಗೆ ಮೌಲ್ಯ ಸರಪಳಿಗಳನ್ನ ಗುರುತಿಸುವಂತಹ ಮತ್ತು ಅಭಿವೃದ್ಧಿಪಡಿಸುವಂಥದ್ದನ್ನ ಕಡ್ಡಾಯವಾಗಿರುವಂಥದ್ದು ಇದನ್ನ ನಾವು Critical Minerals ಅಂತ ಕರಿತಾ ಬರ್ತೀವಿ. ಅಂಡ್ ಎಕ್ಸಾಂಪಲ್ಸ್ ಯಾವ್ಯಾವು ಅಂತ ನೋಡ್ತಾ ಬಂದಾಗ ಲಿಥಿಯಂ ಆಗಿರ್ಬೋದು, ಗ್ರಾಫೈಟ್ ಆಗಿರ್ಬೋದು, ಕೊಬ್ಯಾಲ್ಟ್ ಆಗಿರ್ಬೋದು, titanium and rare earth materials ಅಂತ ಏನಿರ್ತವೆ. ಅಂದ್ರೆ ಈ ಖನಿಜಗಳನ್ನ ಅವಲಂಬಿಸಿರುವಂತಹ ಲೈಕ್ ಏನು ತಂತ್ರಜ್ಞಾನಗಳಿಂದ ಒಂದು ಭವಿಷ್ಯದ ಜಾಗತಿಕ ಆರ್ಥಿಕತೆಯ ಒಂದು ಆಧಾರ ಸ್ತಂಭಗಳು ಅಂತ ನಾವೇನ್ ಕರಿತೀವಿ ಅಂತಹ ಮಿನರಲ್ಸ್ ಅನ್ನ ಕ್ರಿಟಿಕಲ್ ಅಥವಾ ನಿರ್ಣಾಯಕ ಖನಿಜಗಳು ಅಂತ ನಾವು ಕರೆಯುವಂತ ಬರ್ತಾ ಅಂತದ್ದು. ಸೊ ಅಂಡ್ ಯಾವ್ಯಾವುದನ್ನ ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂತ ಬಂದಾಗ ಲಿಥಿಯಂನ ಯೂಶಲಿ ಬ್ಯಾಟ್ರಿಗಳಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ಒಂದು ಹಾಟ್ ಕೇಕ್ ಅಂತ ಅಂದ್ರೆ ಅದು EV ಗಾಡಿಗಳು, ಅಂದ್ರೆ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ಗಳಂತ ನಾವೇನು ಕರಿತೀವಿ ಅಂದ್ರೆ ಸ್ಕೂಟರ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಟ್ರಕ್ಗಳಾಗಿರ್ಬೋದು, ಆಂಬುಲೆನ್ಸ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಎಲೆಕ್ಟ್ರಾನಿಕ್ ಮಾಧ್ಯಮ, ಎಲೆಕ್ಟ್ರಾನಿಕ್ ರಂಗದ ಒಂದು ವಾಹನಗಳ ಒಂದು ಬೆಳವಣಿಗೆ ನೋಡ್ತಾ ಇದೀವಿ. ಈ ಎಲೆಕ್ಟ್ರಾನಿಕ್ ಗಾಡಿಗಳಲ್ಲಿ ಲಿಥಿಯಂ ಬ್ಯಾಟ್ರಿಯನ್ನ ಬಳಸಲಾಗತ್ತೆ. ಅಂಡ್ ಹೀಲಿಯಂ MRI ಸ್ಕ್ಯಾನ್ಗಳಲ್ಲಿ ಹೀಲಿಯಂ ಅನ್ನು ಬಳಸುವಂಥದ್ದು, ಅಂಡ್ ರೇಡಿಯೇಷನ್ ಥೆರಪಿಗಳಲ್ಲಿ ಯುರೇನಿಯಂ ಅನ್ನು ಬಳಸುವಂಥದ್ದು, ಅಂಡ್ ಫರ್ಟಿಲೈಸರ್ಗಳಲ್ಲಿ ಪೊಟ್ಯಾಶ್ ಅನ್ನು ಬಳಸುವಂಥದ್ದು, ಅಂಡ್ ಇಂಡಿಯಂ ಅನ್ನ ಯೂಶಲಿ LCD ಸ್ಕ್ರೀನ್ಗಳನ್ನು ಬಳಕೆಯಲ್ಲಿ ಅಥವಾ ಉತ್ಪನ್ನಗಳಲ್ಲಿ ಬಳಸುವಂಥದ್ದು, ಸ್ಟೆರೋಟಿಯಂ ಅನ್ನ ಯೂಶಲಿ ಫೈರ್ ವರ್ಕ್ಗಳಲ್ಲಿ ಅಥವಾ ಕ್ರ್ಯಾಕರ್ಗಳಲ್ಲಿ ಅಥವಾ ಪಟಾಕಿಗಳಲ್ಲಿ ಬಳಸುವಂಥದ್ದನ್ನು ಕಾಣ್ತಾ ಬರ್ತೀವಿ. ಅಂಡ್ ಭಾರತದಲ್ಲಿ ನಿರ್ಣಾಯಕ ಖನಿಜಗಳು ಎಷ್ಟಿದೆ ಅಂತ ನೋಡೋದಾದ್ರೆ, ಲೈಕ್ ಅಂದ್ರೆ ನಿರ್ದಿಷ್ಟವಾದಂತಹ ಬಳಕೆ ಮತ್ತು ಆದ್ಯತೆಯ ಆಧಾರದ ಮೇಲೆ ಏನು ನಿರ್ಣಾಯಕ ಖನಿಜಗಳನ್ನ ಭಾರತ ತನ್ನದೇ ಆದಂತಹ ಒಂದು ಪಟ್ಟಿಯನ್ನ ತಂದಿದೆ. ಅದರಲ್ಲಿ ಒಟ್ಟಾರೆ 30 ಖನಿಜಗಳನ್ನ ಏನು ನಿರ್ಣಾಯಕ ಅಥವಾ Critical Minerals ಅಂತ ಘೋಷಣೆ ಮಾಡಲಾಗಿದೆ. ಅದು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಕ್ಯಾಡ್ಮಿಯಂ ಆಗಿರ್ಬೋದು, cobalt, gallium, indium, selenium, vanadium, germanium, graphite, hafnium, indium, lithium, molybdenum, niobium, nickel, potash ಈ ರೀತಿಯಾದಂತಹ ನೀವು ಈ ಸ್ಲೈಡ್ಸ್ ಅನ್ನ ನೀವು ಓದ್ತಾ ಹೋದಾಗ ಬರೋಬ್ಬರಿ 30 ಖನಿಜಗಳನ್ನ ನಿರ್ಣಾಯಕ ಖನಿಜಗಳು ಅಂತಾನೆ ಲಿಸ್ಟ್ ಮಾಡಿರುವಂಥದ್ದು. ಅಂಡ್ ಮಿನಿಸ್ಟರ್ ಆಫ್ ಮೈನ್ಸ್ ಹೋದ್ರು ಕೂಡ ನಿಮ್ಮ ಅವರದೇ ಆದಂತಹ ಒಂದು ಏನು ಲಿಸ್ಟ್ ಆಫ್ ಮಿನರಲ್ಸ್ ಏನೇನಿದೆ ಅದ್ರ ಯೂಸಸ್ ಏನು. ನೆಕ್ಸ್ಟ್ ಪೇಜ್ ಬಂದಾಗ ಟಾಪ್ ನಿಮಗೆ ಅಂದ್ರೆ ಲೈಕ್ ಇಂಡಸ್ಟ್ರಿದು ಯಾವ್ಯಾವ ಅಂತ ನೋಡ್ತಾ ನಿಮ್ಗೆ ಅವಾಗಲೇ ಹೇಳ್ದಂಗೆ telecommunication, energy, defence, aerospace, like transportation ನಾವು ವಲಯಗಳನ್ನು ನೋಡುವಂಥದ್ದು. ಲೈಕ್ ಯೂಶಲಿ ನಮಗೆ ಎಲ್ಲ ಕಡೆ ಎಲ್ಲೆಲ್ಲಿ ಬಳಸ್ತೀವಿ ಅಂತಲೂ ಕೂಡ ನಮ್ಗೆ ಹೇಳ್ತಾ ಬಂದೆ ಅವಾಗಲೇ ಬ್ಯಾಟ್ರಿಗಳಲ್ಲಾಗಿರ್ಬೋದು, MRIಗಳಲ್ಲಾಗಿರ್ಬೋದು, LCD ಸ್ಕ್ರೀನ್ಗಳಲ್ಲಿ ಅನ್ನೋದನ್ನು ಕೂಡ ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಯೂಶಲಿ ನಿಮಗೆ ಯಾವ ಲೈಕ್ ಹೆಚ್ಚು ಸಪ್ಲೈ ಮಾಡುವಂತಹ ರಾಷ್ಟ್ರಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಬ್ರೆಜಿಲ್ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ನೈಜೀರಿಯಾ ಆಗಿರ್ಬೋದು, ಚಿಲಿ, ಅರ್ಜೆಂಟೈನಾ ಈ ರೀತಿಯಾದಂತಹ ರಾಷ್ಟ್ರಗಳು ಹೆಚ್ಚು ಹೆಚ್ಚು ಖನಿಜಗಳನ್ನ ಅಂದ್ರೆ ಕ್ರಿಟಿಕಲ್ ಮಿನರಲ್ಸ್ಗಳನ್ನ, ನಿರ್ಣಾಯಕ ಖನಿಜಗಳನ್ನ ರಫ್ತನ್ನ ಮಾಡ್ತಿರುವಂಥದ್ದನ್ನ ನಾವು ನೋಡೋಣ. ಅಂಡ್ ಈ ಒಂದು ಲೈಕ್ ನಿರ್ಣಾಯಕ ಖನಿಜಗಳನ್ನ ಭದ್ರಪಡಿಸೋದ್ರಲ್ಲಿ, ಸರಬರಾಜನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಕೈಗೊಂಡಂತಹ ಕ್ರಮಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಗಣಿ ಮತ್ತು ಖನಿಜಗಳು ಏನು ಕಾಯ್ದೆ ಇದೆ, 1957ರ ಗಣಿ ಮತ್ತು ಖನಿಜಗಳ ಕಾಯ್ದೆ ಏನಿದೆ ಅದಕ್ಕೆ 2023ರಲ್ಲಿ ತಿದ್ದುಪಡಿಯನ್ನ ತರೋದ್ರ ಮೂಲಕ ಒಂದು ಪರಿಶೋಧನೆಯನ್ನ, ಗಣಿಗಾರಿಕೆಯನ್ನ ಹೆಚ್ಚಳ ಮಾಡೋದಾಗಿರ್ಬೋದು, ಅಥವಾ GSI ನಿಂದ ಪರಿಶೋಧನಾ ಯೋಜನೆಗಳನ್ನ ಹೊರತಂದಿರೋದಂಥದ್ದಾಗಿರ್ಬೋದು. ಇದಕ್ಕೋಸ್ಕರನೇ ಕಬಿಲ್ ಅನ್ನುವಂತಹ ಒಂದು ಯೋಜನೆಯನ್ನ ಗಣಿ ಸಚಿವಾಲಯದ ಒಂದು ಜಂಟಿ ಉದ್ಯಮವಾಗಿದ್ದು ಲಿಥಿಯಂ ಪರಿಶೋಧನೆ ಗಣಿಗಾರಿಕೆಗಾಗಿ ಅರ್ಜೆಂಟೈನಾ ದೇಶದ ಜೊತೆಗೆ ಒಂದು ಒಪ್ಪಂದವನ್ನ ಮಾಡಿಕೊಂಡಿದೆ, ಅದುವೇ ಕಬಿಲ್ ಸ್ಕೀಮ್ ಆಗಿರ್ಬೋದು. ಅಂಡ್ ಕಸ್ಟಮ್ ಸುಂಕಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಸೊ ಇವೆಲ್ಲವೂ ಕೂಡ ನಿರ್ಣಾಯಕ ಖನಿಜಗಳನ್ನ ನಾವು ನಮ್ಮ ಒಂದು ಇದಕ್ಕೆ ಸರಬರಾಜನ್ನು ಮಾಡಿಸ್ಕೊಂಡು ಭಾರತ ಕೂಡ, ಏಕೆಂದ್ರೆ ಮೂರನೇ ಆರ್ಥಿಕ ಒಂದು ದೇಶವಾಗಿ ಅಥವಾ ಮೂರನೇ ಒಂದು ಪ್ರಾಬಲ್ಯತ ಆರ್ಥಿಕ ದೇಶವಾಗಿ ಮುನ್ನುಗ್ಗುತ್ತಿರುವಂತಹ ಭಾರತ ಒಂದು ಎಕನಾಮಿಕಲಿ ಬೆಳಿಬೇಕು ಅಂತ ಅಂದಾಗ ಅಥವಾ ನ್ಯೂ ಟೆಕ್ನಾಲಜಿ ಏನಿದೆ ಅಥವಾ ಮಾಡರ್ನ್ ಟೆಕ್ನಾಲಜಿ ಅಂತ ನಾವೇನ್ ಕರಿತೀವಿ, ಅದರಲ್ಲಿ ತನ್ನ ಅಪ್ಡೇಟ್ ಅನ್ನ, ಅದರಲ್ಲಿ ತನ್ನ ಲೈಕ್ ಬೆಳವಣಿಗೆಯನ್ನ ಕಾಣಬೇಕು ಅಂತ ಅಂದ್ರೆ ಈ ಒಂದು Critical Minerals, ನಿರ್ಣಾಯಕ ಖನಿಜಗಳು ತುಂಬಾ ಬಹುಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಭಾರತ ಸರ್ಕಾರ ಕೂಡ ಹಿಂದೆ ಬೀಳದೆ ಯಾವೆಲ್ಲ ಬೆಳವಣಿಗೆ ದೇಶಗಳು ಹೆಚ್ಚು ಹೆಚ್ಚು ಅದ್ರ ಮೇಲೆ R&D ಆಗಿರ್ಬೋದು, ಫಂಡ್ ಆಗಿರ್ಬೋದು, ಏನೆಲ್ಲ ಮಾಡ್ತಿದ್ದಾರೆ, ಅದೇ ನಿಟ್ಟಿನಲ್ಲಿ ಭಾರತ ಕೂಡ R&Dಗಳನ್ನು ಸ್ಥಾಪನೆ ಮಾಡುವಂಥದ್ದು, ಬಜೆಟ್ ಅಲ್ಲಿ ಫಂಡ್ ಅನ್ನು ಅಲೋಕೇಟ್ ಮಾಡುವಂಥದ್ದು, ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಪ್ಪಂದಗಳನ್ನ ಮಾಡಿಕೊಳ್ಳುವಂಥದ್ದು, ಆ ಮಟ್ಟದಲ್ಲಿ ನಿರ್ಣಾಯಕ ಮಿನರಲ್ಗಳನ್ನು ನಾವು ಸುಭದ್ರಪಡಿಸುವಂತಹ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತಾ ಬಂದಿದೆ. ಇದುವೇ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ನ ಒಂದು ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.